ಕಂದನಿಗೆ ಪಿತನ್ಯಾರು ತಿಳಿಯನ ಸತ್ಯ, ಕಂದನಿಗೆ ಪಿತನ್ಯಾರು ತಿಳಿಯನ ಸತ್ಯ, ತಿಳಿಯನ ಸತ್ಯ, ತಿಳಿಯನ ಸತ್ಯ. ಹಿಂದೆ ನಾ ಮಲಗಿರಲು ಘಟಿಸಿತಿ ದುರ್ಘಟನೆ,
ಹೌದಪ್ಪ.
ಹಿಂದೆ ನಾ ಮಲಗಿರಲು ಘಟಿಸಿತಿ ದುರ್ಘಟನೆ. ಎಂದು ಹರನಾಣೆ ನಾ ಪೇಳುವೆನು ಸತ್ಯ. ಆ.
ಅಪ್ಪ, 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 ಹೇಳು ಹೇಳು ಅಂತ ಹೇಳಿದ್ರೆ ಏನಂತ ಹೇಳಲಪ್ಪ ನಿಮಗೆ ನಾನು? ಬಾಲ್ಯದಿಂದ ಅಂದಿನಿಂದ ಇಂದಿನ ತನಕ ಬೇಕು ಬೇಕಾದೆಲ್ಲವನ್ನ ಕೊಟ್ಟು ಸಾಕಿ ಸಲಹಿದವರು ನೀವಪ್ಪ. ಮಗಳ ಚಲನವಲನ ನಿಮಗಲ್ಲದೆ ಮತ್ತಿನ್ಯಾರಿಗಪ್ಪ ಅರ್ಥ ಆಗುವುದಕ್ಕೆ ಸಾಧ್ಯ ಉಂಟು? ಅಪ್ಪ, ನಿಮ್ಮ ಊಹನೆ ಸುಳ್ಳಾಗ್ಲಿಲ್ವಪ್ಪ. ನಾನು ಋತುಸ್ನಾತಳಾಗದೆ ಇಂದಿಗೆ ಮೂರು ತಿಂಗಳಾಯಿತಪ್ಪ, ಮೂರು ತಿಂಗಳಾಯಿತು.
ಅಯ್ಯೋ
ಆದ್ರೂ ಒಂದಪ್ಪ, ನನ್ನ ಉದರದಲ್ಲಿ ಹುಟ್ಟುವಂತಹ ಕಂದಮ್ಮನಿಗೆ ಅಪ್ಪನ್ಯಾರು ಅಂತ ನನಗೆ ಗೊತ್ತಿಲ್ಲ. ನನ್ನದಾದ ಕೋಣೆಯಲ್ಲಿ ನಾನು ಮಲಗಿದಂತಹ ಸಂದರ್ಭ ಯಾವುದೋ ಕಾಮುಕ ನನ್ನತ್ತ ಬಂದು ನನ್ನ ಶೀಲವನ್ನ ಸೂರೆಗೈದಿದ್ದಾನೆ. ಇದು ಶಿವನಾಣೆಯಾಗಿಯೂ ಸತ್ಯಪ್ಪ, ಶಿವನಾಣೆಯಾಗಿಯೂ ಸತ್ಯ.
ಅಯ್ಯೋ, ಹುಚ್ಚು ಹುಡುಗಿ, ಒಂದು ಸುಳ್ಳು ಹೇಳಲಿಕ್ಕೂ ಬರುವುದಿಲ್ಲ. ಸುಳ್ಳು.